ರಾಜ್ಯಾಧ್ಯಕ್ಷ BY ವಿಜಯೇಂದ್ರಗೆ ಮತ್ತೊಂದು ಬಿಗ್ ಶಾಕ್. Yatnal ರಾಮುಲು ಸುಧಾಕರ್ ಬೆನ್ನಲ್ಲಿ ಮತ್ತೊಬ್ಬರು ರೆಬೆಲ್. ಅಪ್ಪ ನೆಟ್ಟ ಆಲದ ಮರದ ಕೆಳಗೆ vijayendra ನವರಂಗಿ ಆಟ. BJP ರಾಜ್ಯಾಧ್ಯಕ್ಷ BY ವಿಜಯೇಂದ್ರಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಯಾಕಂದ್ರೆ Yatnal ರಾಮುಲು ಸುಧಾಕರ್ ಬೆನ್ನಲ್ಲೇ ಇದೀಗ ಮತ್ತೊಬ್ಬರು ರೆಬೆಲ್ ಆಗಿದ್ದಾರೆ. ಇದು BY Vijayendra ರಾಜ್ಯಾಧ್ಯಕ್ಷ ಕುರ್ಚಿಗೆ ಕಂಟಕವಾಗುವ ಎಲ್ಲ ಸಾಧ್ಯತೆಗಳಿವೆ. ಹಾಗಾದ್ರೆ BY Vijayendra ವಿರುದ್ಧ ರೆಬೆಲ್ ಆಗಿರೋ ಆ BJP ನಾಯಕ ಯಾರು? ಅಪ್ಪ ನೆಟ್ಟ ಆಲದ ಮರದ ಕೆಳಗೆ BY Vijayendra ಆಡ್ತಿರೋ ನವರಂಗಿ ಆಟ ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಪ್ಪ BSY ಅವರ ಕೃಪಾಶೀರ್ವಾದದಿಂದ BJP ರಾಜ್ಯಾಧ್ಯಕ್ಷ ಕುರ್ಚಿ ಸಿಕ್ಕಿದ್ದ ತಡ BY Vijayendra ಹಿರಿ ಹಿರಿ ಹಿಗ್ಗಿದ್ರು. ಒಟ್ಟಾಗಿ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ರಾಜ್ಯ BJPಯಲ್ಲಿರೋ ಹಿರಿಯ ನಾಯಕರನ್ನ ಸೈಲೆಂಟ್ ಆಗಿ ಸೈಡ್ ಲೈನ್ ಮಾಡಲು ಮುಂದಾಗಿದ್ರು. ಅವಕಾಶ ಸಿಕ್ಕಾಗ್ಲೆಲ್ಲ ಹಿರಿಯ ನಾಯಕರನ್ನ ತುಳಿಯೋಕೆ ನೋಡಿದ್ರು. ಆದ್ರೆ Yatnal Ramesh Jarakiholi ಅಂತ ನಾಯಕರು ಬೇಗ ಅಲರ್ಟ್ ಆಗಿ BY Vijayendra ವಿರುದ್ಧ ರೊಚ್ಚಿಗೆದ್ದಿದ್ರು. ಆನಂತರ ಇವರ ಬಣಕ್ಕೆ ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಹೀಗೆ ಸಾಕಷ್ಟು ಮಂದಿ ನಾಯಕರು ಬಂದು ಸೇರಿದ್ರು. ಇದೇ ಸರದಿಯಲ್ಲಿ ಬಂದ ಬಿ ಶ್ರೀರಾಮುಲು ರಾಜ್ಯಾಧ್ಯಕ್ಷ ಸ್ಥಾನ ಕೊಡೋದಾದ್ರೆ ನಾನು ನಿಭಾಯಿಸಬಲ್ಲೆ ಅಂತೇಳಿ vijayendra ರಾಜ್ಯಾಧ್ಯಕ್ಷ ಕುರ್ಚಿಗೆ ಟವಾಲ್ ಹಾಕಿದ್ರು. ಇತ್ತ Yatnal ಕುಮಾರ್ ಬಂಗಾರಪ್ಪ ಕೂಡ ನಾವು ಕೂಡ ಆಕಾಂಕ್ಷಿಗಳು ಅಂತೇಳಿ ವಿಜಯೇಂದ್ರಗೆ ಬಿಗ್ ಶಾಕ್ ಕೊಟ್ಟಿದ್ರು. ಹೀಗೆ BJP ರಾಜ್ಯಾಧ್ಯಕ್ಷ ಕುರ್ಚಿಯ ಆಕಾಂಕ್ಷಿಗಳ ಪಟ್ಟಿ ಬೆಳೆಯುತ್ತಿರೋ ಹೊತ್ತಿನಲ್ಲಿ ಇದೀಗ BJPಯ ಮತ್ತೊಬ್ಬ ಪ್ರಬಲ ನಾಯಕ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಆಸೆ ಬಿಚ್ಚಿಟ್ಟಿದ್ದಾರೆ. ಇದು BY Vijayendra ಅವರ ಬುಡಕ್ಕೆ ಬತ್ತಿ ಇಟ್ಟಂತಾಗಿದೆ. ಹಾಗಾದ್ರೆ ಯಾರು ಆ ಪ್ರಭಾವಿ BJP ನಾಯಕ ಅಂದ್ರ? ಅವರು ಬೇರ್ಯಾರು ಅಲ್ಲ, ಮಾಜಿ ಸಚಿವ Murugesh Nirani. ಹೌದು ವೀಕ್ಷಕರೇ, Murugesh Nirani ಅವರು ಆಡಿರೋ ಆ ಒಂದು ಮಾತು ಇದೀಗ ರಾಜ್ಯ BJPಯಲ್ಲಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ನಾನು BJP ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಲ್ಲ, ಆದ್ರೆ ಹೈಕಮಾಂಡ್ ನನಗೆ ಜವಾಬ್ದಾರಿ ಕೊಟ್ಟರೆ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತೇನೆ. ನನಗೆ ಎಲ್ಲರನ್ನೂ ಒಟ್ಟಾಗಿ ಕರೆದುಕೊಂಡು ಹೋಗುವ ಸಾಮರ್ಥ್ಯವಿದೆ ಅಂತೇಳಿ Murugesh Nirani ಹೇಳಿದ್ದಾರೆ. ಅಂದ್ರೆ ಇದು ಒಂಥರ ಅಳಿಯ ಅಲ್ಲ, ಮಗಳ ಗಂಡ ಅಂದಂಗಿದೆ. ಹೇಳಿಕೆ ಸುತ್ತಿ ಬಳಸಿ ಹೇಳಿದ್ರು ಮೆಸೇಜ್ ಮಾತ್ರ ಒಂದೇ, ನಾನು ಕೂಡ ರಾಜ್ಯಾಧ್ಯಕ್ಷ ಹುದ್ದೆಯ ಆಕಾಂಕ್ಷಿ ಅನ್ನೋದು. ಇನ್ನ ಇಷ್ಟಕ್ಕೆ ನಿಲ್ಲದ Murugesh Nirani, ನನಗೆ ಈ ಹಿಂದೆ BJP ಪಕ್ಷ ಸಚಿವ ಸ್ಥಾನವನ್ನ ಕೊಟ್ಟಿತ್ತು, ಹಾಗೇನೆ BJP ರಾಜ್ಯ ಉಪಾಧ್ಯಕ್ಷ ಸ್ಥಾನವನ್ನು ನಾನು ಕೇಳಿದವನಲ್ಲ, ಆದ್ರೂ ನನಗೆ ಕೊಟ್ಟ ಎರಡೂ ಜವಾಬ್ದಾರಿಗಳನ್ನ ಚೆನ್ನಾಗಿ ನಿಭಾಯಿಸಿದ್ದೇನೆ ಅಂತ ಹೇಳಿದ್ದಾರೆ. ಅಲ್ಲದೆ ಹಾಲಿ ಅಧ್ಯಕ್ಷ BY Vijayendra ಅವರ ಕಾರ್ಯವೈಖರಿ ಬಗ್ಗೆಯೂ ನಿರಾಣಿ ಬೇಸರದ ಮಾತುಗಳನ್ನಾಡಿದ್ದಾರೆ. ಜನ ಅಪ್ಪನನ್ನ ಇಷ್ಟಪಟ್ರೆ ಮಗನನ್ನು ಇಷ್ಟಪಡ್ತಾರೆ ಅಂತ ಹೇಳಲು ಸಾಧ್ಯವಿಲ್ಲ ಅಂತೇಳಿ ಟಾಂಗ್ ಕೊಟ್ಟಿದ್ದಾರೆ. ಬೀಳಗಿ ಜನ ನನ್ನನ್ನ ಮೊದಲು ಒಪ್ಪಿಕೊಂಡಿದ್ರು, ಆ ಬಳಿಕ ತಿರಸ್ಕರಿಸಿದ್ದಾರೆ. ಜನ ನನ್ನನ್ನ ಮೊದಲು ಇಷ್ಟಪಟ್ರು ಅನ್ನೋ ಕಾರಣಕ್ಕೆ ಮಗನನ್ನು ಇಷ್ಟಪಡ್ತಾರೆ ಅಂತ ಹೇಳೋದು ತಪ್ಪು. ಇನ್ನು ಪಕ್ಷದಲ್ಲಿರುವ ನಾಯಕರ ವೈಮನಸ್ಸುಗಳು ಯಾವ ಕಾರಣಕ್ಕೂ ಬೀದಿಗೆ ಬರಬಾರ್ದು. ಎಲ್ಲ ನಾಯಕರೊಂದಿಗೆ vijayendra ಅವರು ನೇರವಾಗಿ ಹಾಗೂ ಮುಖಾಮುಖಿಯಾಗಿ ಮಾತಾಡಬೇಕು ಅಂತೇಳಿ ಸಲಹೆ ಕೊಟ್ಟಿದ್ದಾರೆ. ಅನನುಭವಿ BY Vijayendra.
ಇವರಿಗೆ ಬೇಕಾ ರಾಜ್ಯಾಧ್ಯಕ್ಷ ಕುರ್ಚಿ? BY Vijayendra ಅನನುಭವಿ, ಅವರಿಗೆ ರಾಜಕೀಯದ ಅನುಭವದ ಕೊರತೆ ಇದೆ ಅಂತೇಳಿ Murugesh Nirani ಹೇಳಿದ್ದಾರೆ. ಜೊತೆಗೆ ಅವರ ತಂದೆ Yeddyurappa ಅವರ ಮಾರ್ಗದರ್ಶನದಿಂದ ಪಕ್ಷ ಸಂಘಟನೆಗೆ ಶ್ರಮಿಸುತ್ತಿದ್ದು, ಅವರು ಪಕ್ಷದ ಎಲ್ಲ ನಾಯಕರ ಜೊತೆ ಚರ್ಚೆ ಮಾಡಬೇಕು. ಇನ್ನು ನನ್ನದು BJP ಗುಂಪು, ನಾನು ಯಾವುದೇ ಬಣದೊಂದಿಗೆ ಇಲ್ಲ ಅಂತಾನು Yatnal ಹಾಗೂ Vijayendra ಬಣಗಳಿಂದ ದೂರ ಇರೋದಾಗಿ ನಿರಾಣಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಿಲ್ಲದ Murugesh Nirani, ರಾಜ್ಯದಲ್ಲಿ congress ಸರ್ಕಾರವಿದ್ದು ಭಾರಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಹೀಗಾಗಿ congress ವಿರುದ್ಧ ಹೋರಾಡಲು ಮೊದಲು BJP ಯಲ್ಲಿ ಗುಂಪುಗಾರಿಕೆ ಬಿಡಬೇಕು. ಅವರ ವಿರುದ್ಧ ನಿಲ್ಲಲು ನಾಯಕರೆಲ್ಲರೂ ಒಗ್ಗಟ್ಟಿನಿಂದ ಇದ್ದು ಹೋರಾಡಬೇಕು. ಸದ್ಯ ರಾಜ್ಯ BJP ಯಲ್ಲಿ ನಡೆಯುತ್ತಿರುವ ಎಲ್ಲಾ ಬೆಳವಣಿಗೆಗಳನ್ನ ಹೈಕಮಾಂಡ್ ಗಮನಿಸುತ್ತಲೇ ಇದೆ. ಸೂಕ್ತ ಸಮಯಕ್ಕೆ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಲಿದೆ ಅಂತ ಹೇಳಿದ್ದಾರೆ. ತಂದೆ Yeddyurappa ನವರು ಸಿಎಂ ಆಗಿದ್ದಾಗ ಸಚಿವ ಸ್ಥಾನ ಪಡೆದು ಅನುಕೂಲ ಮಾಡಿಕೊಂಡವರು ಈಗ ಮಾತನಾಡುತ್ತಿಲ್ಲ ಅಂತ Vijayendra ದೂರಿದ್ರು. ಈ ಬಗ್ಗೆಯೂ ರಿಯಾಕ್ಟ್ ಮಾಡಿರೋ Murugesh Nirani, ಈಗ ಮಾತನಾಡಲು ಮೊದಲಿಗೆ ಮಗನ ಕೊಡುಗೆ ಏನಿದೆ ಅನ್ನೋದು ಬೇಕು. ಉದಾಹರಣೆಗೆ ಬೀಳಗಿ ಜನರನ್ನ ಗೆಲ್ಲಿಸಿ ಮತ್ತೆ ಸೋಲಿಸಿದ್ದಾರೆ. ನಾನು ಯಾರನ್ನೂ ಕೂಡ ದೂರುವವನಲ್ಲ ಅಂತೇಳಿ Murugesh Nirani ತಿರುಗೇಟನ್ನ ಕೊಟ್ಟಿದ್ದಾರೆ. ಕಳೆದ ಬಾರಿ ರಾಜ್ಯದಲ್ಲಿ BJP ಸರ್ಕಾರದ ಅವಧಿಯಲ್ಲಿ Murugesh Nirani ಅವರು ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡು ಸಚಿವ ಸ್ಥಾನವನ್ನು ಕೂಡ ಪಡೆದುಕೊಂಡಿದ್ರು. ರಾಜ್ಯಕ್ಕೆ ಪ್ರಧಾನಿ modi ಮತ್ತು ಅಮಿತ್ ಶಾ ಬಂದಾಗ Murugesh Nirani ಮೆಚ್ಚುಗೆಗೂ ಪಾತ್ರವಾಗಿದ್ರು. ಹೈಕಮಾಂಡ್ ಜೊತೆ ನಿರಾಣಿ ಅವರು ಉತ್ತಮ ನಂಟು ಹೊಂದಿರುವ ಕಾರಣ ರಾಜ್ಯಾಧ್ಯಕ್ಷ ಸ್ಥಾನ ಸಿಗೋದು ನಿರಾಣಿಗೆ ಸುಲಭ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಹಾಗಾದ್ರೆ BJP ರಾಜ್ಯಾಧ್ಯಕ್ಷ ಕುರ್ಚಿ ರೇಸ್ಗೆ Murugesh Nirani ಎಂಟ್ರಿ ಕೊಟ್ಟಿರೋದ್ರ ಬಗ್ಗೆ ನೀವೇನಂತೀರಾ? BY Vijayendra ಅವರಿಗೆ ಇದು ನಿಜಕ್ಕೂ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.